ಅಂದರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಬರೀ ಸಾವಿರ ಮೆಟ್ಲಿರೋದು. ನಾವು ಮೈಸೂರವರು. ನಮಗೆ ವೀಕೆಂಡ್ ಅಂದರೂ ಚಾಮುಂಡಿ ಬೆಟ್ಟನೇ, ಬರ್ಡೇ ಅಂದರೂ ಚಾಮುಂಡಿ ಬೆಟ್ಟನೇ. ಯಾರಾದರೂ ನಾವು ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಮನೆ ಕಟ್ಸೋಕ್ಕಿಂತ ಮುಂಚೆ ಇವರು ಮಾಡಿದ್ರು, ನಾವು ಮಾಡಿದ್ವಿ.
ಹಾ, ಈ ಕಡೆ ತಿರುಗಿಸಿ. ಹೌದು, ಸೊ ನಾವು ಆ್ಯಕ್ಚುಲಿ ಭೂವರಹ ಸ್ವಾಮಿ ಟೆಂಪಲಲ್ಲಿ ಈ ಥರ ಕಲ್ಲನ್ನ ಜೋಡಿಸಿದ್ವಿ. ಅಲ್ಲಿ ಆ್ಯಕ್ಚುಲಿ ನಿಜ ಆಗತ್ತೆ. ನೀವೇನಾದ್ರು ಮನೆ ಕಟ್ಸ್ತಾ ಇದ್ದೀರಾ ಅಂತಂದರೆ please go try the temple.
Happily we Karnataka people have written R C B over here. ಅದಕ್ಕೆ ಕಪ್ ಗೆದ್ದು ಅಂತ ಎಲ್ಲರೂ ಸುಸ್ತಾಗೋಗಿದ್ದಾರೆ. ಅರ್ಧ ಮೆಟ್ಲು ಹತ್ತಾಯ್ತು, ಫುಲ್ ಕಂಪ್ಲೀಟ್ ಅರ್ಧ ಜರ್ನಿ ಆಯಿತು ಸದ್ಯಕ್ಕೆ. ಸೊ ಇಲ್ಲಿಂದ ತುಂಬ ಸ್ಟೀಪ್ ಆಗಿದೆ ನೋಡಿ. ಅವ್ರು ಬೇರೆ ಯಾರಿಗೋ ಫೋನ್ ಮಾಡ್ತಾ ಇದ್ದಾರೆ. Of course they have their rules. I don't want judge anybody. ಆ ಮಂಟಪ ಹೋಗಿ ಸೇರ್ಬಿಟ್ರೆ it is done. ಇವ್ರು ಇಲ್ಲಿ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಆದರೆ this is a story or mythology, but ಎಲ್ಲ ಕಡೆನೂ ನಂಬರ್ಸ್ ಹಾಕಿದ್ದಾರೆ ಒಂದಷ್ಟು ದೂರಕ್ಕೆ.
Five six
ಇದರಲ್ಲಿ total two thousand two hundred ಮೆಟ್ಲಿದೆ.
ಹ್ಞೂ
I think two thousand three hundred and eighty eight ಮೆಟ್ಲಿದೆ. Two point one kilometers. Actually two thousand three hundred and eighty eight ಮೆಟ್ಲು ಹತ್ತೋದು ತುಂಬ ಕಷ್ಟ ಏನಿಲ್ಲ. It is kind of okay.
so ಇಲ್ಲಿ ಹಾಕಿದ್ದಾರೆ total steps two three eight eight.
So ನಾವು actually ಆಗಾಗ ಚಾಮುಂಡಿ ಬೆಟ್ಟ ಹತ್ತಿರೋದ್ರಿಂದ ತುಂಬ ಅಭ್ಯಾಸ ಇದೆ. ನನಗೆ ಇಲ್ಲಿ ಕುಂಕುಮ ಎಲ್ಲ ಇಟ್ಟಿರೋದು ನೋಡಿ ನನಗೆ ಚಾಮುಂಡಿ ಬೆಟ್ಟದ ಜ್ಞಾಪಕನೇ ಬಂತು.
Chamundi Betta.
ಅಂದರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಬರೀ ಸಾವಿರ ಮೆಟ್ಲಿರೋದು. ನಾವು ಮೈಸೂರವರು. ನಮಗೆ ವೀಕೆಂಡ್ ಅಂದರೂ ಚಾಮುಂಡಿ ಬೆಟ್ಟನೇ, ಬರ್ಡೇ ಅಂದರೂ ಚಾಮುಂಡಿ ಬೆಟ್ಟನೇ. ಯಾರಾದರೂ ಖುಷಿಯಾಗಿ ಸಂತೋಷವಾಗಿ ಏನಾದ್ರು ಮಾಡ್ಬೇಕಂದ್ರೇನು ಚಾಮುಂಡಿ ಬೆಟ್ಟನೇ, ಬೇಜಾರಾದರೂ ಚಾಮುಂಡಿ ಬೆಟ್ಟನೇ. ಸೊ ನಮ್ಮಣ್ಣ ಆ್ಯಕ್ಚುಲಿ ಚಾಮುಂಡಿ ಬೆಟ್ಟಕ್ಕೆ ಜಾಗಿಂಗ್ ಹೋಗ್ತಾ ಇದ್ರು ಡೈಲಿ. ಸೊ ಚಾಮುಂಡಿ ಬೆಟ್ಟ ಅಷ್ಟೊಂದು ಹತ್ತಿದೀವಿ. ನಾನೊಂದು ಏಳೆಂಟು ಸಲ ಹತ್ತಿರ್ಬೋದು.
Okay, ಹ್ಞೂ, ಬಾ.
ಆ್ಯಂಡ್
ಸೊ ಅವರು ವಿಡಿಯೋ ಏನೋ ಮಾಡಬೇಡಿ ಅಂತ ಹೇಳಿದ್ರು.
ಏಳೆಂಟು ಸಲ ಹತ್ತಿರ್ಬೋದು. ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರು. So will turn it off.
ಒಂದು ಐವತ್ತು ಮೆಟ್ಲುಗಳನ್ನ ದಾಟಿ ಬಂದ್ವಿ ಇವಾಗ ಆಲ್ಮೋಸ್ಟ್. ಇಲ್ಲಿ ದಾರಿ ಉದ್ದಕ್ಕೂ ತುಂಬಾ ಜನ ಕರ್ಪೂರ ಹಚ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರು ಬೇಡ್ಕೊಂಡಿರ್ತಾರೆ ಈ ಥರ ಏನಾದರೂ ಒಳ್ಳೇದಾಗ್ಲಿ ಅಂತ ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ so they will have all the rituals that they need to follow.
Start ಮಾಡಿದ ಟೈಮು
ಸೊ ನಾವು ಆಲ್ಮೋಸ್ಟ್ ಒಂದು ಫಿಫ್ಟಿ ಸ್ಟೆಪ್ಸ್ ಆಗಿದೆ ಇಷ್ಟೊತ್ತು.
ಒಂದು
It's how much?
ಎಂಟು ಮುಕ್ಕಾಲು, ಎಂಟೂವರೆಗೆ ಸ್ಟಾರ್ಟ್ ಮಾಡಿದೆ.
Eight, ಹಾಂ, ಎಂಟು ಮುಕ್ಕಾಲು. ಸೊ ಆಲ್ಮೋಸ್ಟ್ ನಾವು ಸ್ಟಾರ್ಟ್ ಮಾಡಿರೋದು ಬಂದು ಎಂಟು ಮುಕ್ಕಾಲು. ನೋಡೋಣ ಎಷ್ಟೊತ್ತಿಗೆ ರೀಚ್ ಮಾಡ್ತೀವಿ ಏನು ಅಂತ ಅಂದ್ಬಿಟ್ಟು. ಆಲ್ರೆಡಿ ಇವಾಗಲೇ I don't know, I am getting tired. We'll see guys, how will I finish this.
So pipeline ಮೇಲೆ ಹೆಸರೆಲ್ಲ ಬರಿಬೇಡಿ. ಇಲ್ಲಿ ಯಾರೋ ನನ್ನ ಹೆಸರನ್ನೇ ಬರೆದಿಟ್ಬಿಟ್ಟಿದ್ದಾರೆ ಸರ್ಪ್ರೈಸ್ ಆಗಿ.
Friends, ನಾನಲ್ಲ ಆದರೆ.
Not my friends. So ಇದು ವಾಟರ್ ಲೈನ್ ಮೇಲ್ಗಡೆಗೆ. This the shortest route to climb up rather than the other one. ಇದು
Watch all this, you get all this.
ತುಂಬ ರೇರ್ ಆಗಿರೋಂಥ ಸ್ಕ್ವಿರಿಲ್ ಇದು. ಆ್ಯಕ್ಚುಲಿ ನಮ್ಮೂರಲ್ಲಿ ನಾನು ಯಾವುದು ಈ ಥರ ನೋಡಿಲ್ಲ.
ಊಟ ಹಾಕ್ತೀರಾ ಅಂತ ಅದು ಬಂದೈತೆ.
ತುಂಬ ಜನ ಹೀಗೆಲ್ಲ ಕಲ್ಲು ಜೋಡಿಸಿಟ್ಟಿರ್ತಾರೆ. ಸೊ ಮನೆ ಕಟ್ಟಿಸ್ಬೇಕು ಅಂತ ಹರಕೆ ಹೊತ್ಕೊಂಡು ಒಂದಷ್ಟು ಜನ ಆ್ಯಕ್ಚುಲಿ ಈ ಥರ ಎಲ್ಲ ಮೆಟ್ಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊ ಬರ್ತಾರೆ. ಇಲ್ಲಿ ಕಂಪ್ಲೀಟಾಗಿ ಶೆಲ್ಟರ್ ಹಾಕಿದ್ದಾರೆ. ನಮ್ಮ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಶೆಲ್ಟರ್ ಇಲ್ಲ. ಇಲ್ಲಿ ಮಳೆ ಬಂದರೂ ಇದನ್ನು ಹತ್ಬೋದು. ಆ್ಯಂಡ್ ಎಲ್ಲ ಕಡೆ ಈ ಥರ ಕಟ್ಟೆನೂ ಕಟ್ಟಿದ್ದಾರೆ. ಅಂದರೆ ನಮ್ಮ ಬೆಟ್ಟದಲ್ಲಿ ತುಂಬ ಕಲ್ಲುಗಳು natural. These are two hundred steps, ಇನ್ನೂರು ಆಗಿದೆ, ಇನ್ನು ಟೂ ಒನ್ ಡಬಲ್ ಏಯ್ಟ್ ಆಗಬೇಕು. ಸೊ ಬೆಟ್ಟದಲ್ಲಿ ಅಂದರೆ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ, ನಮಗೆ ಬೆಟ್ಟ ಅಂದ್ರೇ ಚಾಮುಂಡಿ ಬೆಟ್ಟ ಆ್ಯಕ್ಚುಲಿ ಮೈಸೂರವ್ರಿಗೆ. ಸೊ ಈ ಥರ ಕಟ್ಟೆ ಜಾಸ್ತಿ ಜಾಗದಲ್ಲಿ ಇರಲ್ಲ, ಖಾಲಿ ಬರೀ ಕಲ್ಲುಗಳೇ ಇರುತ್ತೆ. ಅಲ್ಲಿರೋ ಕಲ್ಲನ್ನೇ ಕಟ್ ಮಾಡಿ ಸ್ಟೆಪ್ಸಾಗಿ ಜೋಡಿಸಿರೋದ್ರಿಂದ ಹಂಗಿರುತ್ತೆ. ಬಟ್ I think ಇದನ್ನು ತುಂಬ ಜನ ಹತ್ತಾರೆ, ಸೊ ಅದರಿಂದ ಹಿಂಗೆ ಮಾಡಿದ್ದಾರೆ, ಕೈಂಡ್ ಆಫ್ ಓಕೆ. ಬಟ್ ಈ ಥರ ಶೆಲ್ಟರ್ ಏನಾದರೂ ಹಾಕಿದ್ರೆ ಚಾಮುಂಡಿ ಬೆಟ್ಟದಲ್ಲಿ ಎಲ್ಲ ಟೈಮಲ್ಲೂ ಹತ್ಬೋದು. ಏನೋ ಆಷಾಢ ಮಾಸದಲ್ಲಿ ತುಂಬ ಜನ ಹತ್ತಾರೆ, ಮಳೆಗಂತ ತುಂಬ ಹೆದರ್ಕೊಂಡು ತಲೆ ಕೆಡಿಸ್ಕೋತಾರೆ ಎಷ್ಟೋ ಜನ. ಏನೋ ಚಾಮುಂಡಿ ಬೆಟ್ಟದಲ್ಲಿ ಸ್ಟೆಪ್ಸಲ್ಲಿ ನೀರು ಹರಿಬೇಕಾದ್ರೆ ಈ ಕುಂಕುಮ ಎಲ್ಲ ಕೊಚ್ಕೊಂಡು ಹೋಗ್ಬೇಕಾದ್ರೆ ಬ್ಲಡ್ ರೈನ್ ಅಂತ ಎಲ್ಲ ಸ್ಟೇಟಸ್ ಹಾಕಿದ್ರು. ಬ್ಲಡ್ ರೈನ್ ಅಲ್ಲ ಅದು, ಅದು ಬರೀ ಕುಂಕುಮ ಮಳೆ ನೀರಿಗೆ ಕೊಚ್ಕೊಂಡು ಹೋಗ್ತಾ ಇರೋದು. ಸೊ ಸೊ ಇಲ್ಲಿ ತನಕ we had steps which are not steep. ನಾವು ಆಲ್ರೆಡಿ ಟೂ ಫಿಫ್ಟಿ ದಾಟಿದ್ವಿ. ಟೂ ಫಿಫ್ಟಿ ಒಂದು ಮೈಲ್ ಸ್ಟೋನ್ ಥರ ಅಲ್ಲಿ ಕಾರ್ವ್ ಮಾಡಿ ಇಟ್ಟಿದ್ರು. ತುಂಬ ಜನ ಕರ್ಪೂರ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈಗ ನೋಡಿ, ಇದು ತುಂಬ ಸ್ಟೀಪ್ ಇದೆ. ಸೊ
ಅದು ಕೆಲವೊಂದಷ್ಟು ಜನ ಮಂಡಿ ಕಾಲಲ್ಲೆಲ್ಲ ಬೇರೆ ಹತ್ತುತ್ತಾ ಇದಾರೆ.
ಹಾಂ, ಅದು ಅವ್ರವ್ರ ಹರಕೆ. ಸೊ ಮಂಡಿ ಊರಿ ಹತ್ತಬೇಕು ಅಂತ.
ದೇವರು ಒಳ್ಳೇದ್ ಮಾಡಪ್ಪ ಅವ್ರಿಗೆ.
So and there is one more way route, four thousand steps ಇರೋದು, ಅಲಿಪಿರಿ ಮೆಟ್ಲು ಅಂತ. ಸೊ ಅಲ್ಲಿ ಎಲ್ಲಾನು ಇದೇ ಥರ ಸ್ಟೀಪ್ ಆಗಿದೆಯಂತೆ ಎಲ್ಲ ಮೆಟ್ಲುವೆ. ಬಟ್ ಇಲ್ಲಿ you get lot of time to rest, you get lot of time to relax and climb.
Small kid
ಇದು ಮುನ್ನೂರು. ಸೊ ಆಗಾಗ ಈ ಥರ ಒಂದು ಮೈಲ್ ಸ್ಟೋನ್ ಹಾಕಿದ್ದಾರೆ.
So will get to know ಎಷ್ಟು ಕ್ಲೈಮ್ ಮಾಡಿದ್ದೀವಿ ಏನು ಅಂತ.
ಅಲ್ಲಿಂದ ಇಲ್ಲಿಗೆ ನೂರೇ ಬಂದಿದ್ದ.
ಅಲ್ಲಿಂದ ಇಲ್ಲಿಗೆ ಬರೀ ನೂರೇ ಬಂದಿರೋದು. ಸೊ ಈಗಲೇ ಸುಸ್ತಾಗಬೇಡಿ, ಒಂದು ಸಾವಿರ ಆದಮೇಲೆ ಕೂತ್ಕೊಳ್ಳೋಣ ಅಂತ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಳ್ಳೋಣ.
ಹಾಂ, ಆಫ್ ಮಾಡಿಸ್ತೀನಿ.
ಸಾವಿರ ಆದಮೇಲೆ ಕೂತ್ಕೋಬೇಕು ಅಂತ, ಅದಕ್ಕಿಂತ ಮುಂಚೆ ಕೂತ್ಕೋಬಾರ್ದು ಅಂತ. ಸಿ ಆಫ್ಟರ್ ಫೋರ್ ಹಂಡ್ರೆಡ್ ಕೂತ್ಕೊಬಿಟ್ರು ರಿಲ್ಯಾಕ್ಸ್ ಮಾಡಬೇಕು ಅಂತ.
ತುಂಬ ದಿನ ಆಯಿತು being an athletic and yeah, I was a sports girl, but still ಏನು ತುಂಬ ವರ್ಷ ಗ್ಯಾಪ್ ಆಗಿದ್ದರಿಂದ, ಬರೀ ವೆಡ್ಡಿಂಗ್ಸ್ ಮಾಡ್ತಿದ್ದರಿಂದ I had no gap. ನಿದ್ದೆ ಮಾಡೋಕ್ಕೂ ಟೈಮ್ ಇರಲ್ಲ. ಅದರಲ್ಲಿ ಎಲ್ಲಿ sports, cycling, gym, you cannot even imagine. ನೋಡೋಣ, we'll see. I will climb, don't worry.
So ನಾನ್ನೂರು ಆದಮೇಲೆ ಈ ಥರ ಒಂದು ಮಂಟಪ ಇದೆ. ಆ್ಯಕ್ಚುಲಿ ಆ ಕಾಲದಲ್ಲಿ ಶೀಟೆಲ್ಲ ಹಾಕೋಕ್ಕಿಂತ ಮುಂಚೆ ರೆಸ್ಟ್ ಏರಿಯಾ ಅಂತ ಬರೀ ಮಂಟಪ ಇತ್ತು. So happily we Karnataka people have written R C B over here. ಅದಕ್ಕೆ ಕಪ್ ಗೆದ್ರು ಅಂತ ವಿಡಿಯೋ ಮಾಡಿದೆ sir. So this is first mandapam. ಹಾಂ, right, yeah, that too properly translated from native language to English. You have Telugu, you have English, this is Tamil. Kannada ಹಾಕಬೇಕು, ಹಾಕಿಲ್ಲ ಇವರು. So better next time you just put that. So we have reached one great milestone, five hundred already. So ಐನೂರು ಆಗಿದೆ. ಆ್ಯಂಡ್ ಐನೂರು ಆದಮೇಲೆ ಒಂದು ಸ್ವಲ್ಪ ವ್ಲಾಗ್ ಮಾಡೋದು ಕಡಿಮೆ ಮಾಡೋಣ, ಯಾಕಂದರೆ ನಮಗೂ ಸುಸ್ತಾಗ್ತಾ ಇದೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹತ್ತಾ ಇರೋದು. ಸೊ ಆರಾಮಾಗಿ ಫೋನು ಕ್ಯಾಮ್ರಾ ಎಲ್ಲ ತೆಗೆದು ಪಾಕೆಟಲ್ಲಿ ಇಟ್ಕೊಂಡು ಹತ್ತೋಣ ಅಂತ ತೀರ್ಮಾನ ಮಾಡಿದ್ದೀವಿ. ನೋಡಿ ಇಲ್ಲಿ ಈ ಥರ ಕಲ್ಲುಗಳು ಜೋಡಿಸಿಡ್ತಾರೆ ಮನೆ ಕಟ್ಟಿಸ್ಬೇಕು ಅಂತ ಹರಕೆ ಹೊತ್ಕೊಂಡು. ಸೊ ಅವ್ರವ್ರ ನಂಬಿಕೆ ಅದು.
ನಾವು ಆ್ಯಕ್ಚುಲಿ ಅದನ್ನು ತೋರಿಸಿ, ಹಾಂ, ಈ ಕಡೆ ತಿರುಗಿಸಿ.
ಸೊ ನೀವು ಬೇಕಾದ್ರೆ ಟ್ರೈ ಮಾಡಿ. ನಾವು ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ ಮನೆ ಕಟ್ಸೋಕ್ಕಿಂತ ಮುಂಚೆ ಇವರು ಮಾಡಿದರು, ನಾವು ಮಾಡಿದ್ವಿ.
ಹೌದು, ಸೊ ನಾವು ಆ್ಯಕ್ಚುಲಿ ಭೂವರಹ ಸ್ವಾಮಿ ಟೆಂಪಲಲ್ಲಿ ಈ ಥರ ಕಲ್ಲನ್ನ ಜೋಡಿಸಿದ್ವಿ and that's very mystery mysterious. So it's a very good mystery.
powerful.
ಅಲ್ಲಿ ಆ್ಯಕ್ಚುಲಿ ನಿಜ ಆಗುತ್ತೆ. ನೀವೇನಾದ್ರು ಮನೆ ಕಟ್ಸ್ತಾ ಇದ್ದೀರಾ ಅಂತಂದರೆ please go try the temple and it's hundred percent sure that ನೀವು ಮನೆ ಕಟ್ಟೇ ಕಟ್ತೀರಾ.
ಓಕೆ, ಸೊ ಈಗ ಸದ್ಯಕ್ಕೆ ನಾವು ಕಲ್ಲು ಜೋಡ್ಸೋಕೆ ರೆಡಿ ಇಲ್ಲ, because ಈ ಕಟ್ಟಿರೋ ಮನೆ ಇ ಎಮ್ ಐನ ಫಸ್ಟು ಮುಗಿಸೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದಾದ್ಮೇಲೆ ಬೇಕಾದ್ರೆ ಇನ್ನೊಂದು ಮನೆ ಕಟ್ಸೋದಕ್ಕೆ ಯೋಚನೆ ಮಾಡೋಣ. ಸೊ ಫೈವ್ ಫಿಫ್ಟಿ ಸ್ಟೆಪ್ಸ್ ಆದಮೇಲೆ ಒಂದು ಸಣ್ಣ ಸ್ಟ್ರೀಮ್ ಇದೆ ಇಲ್ಲಿ. ಮೇ ಬಿ ಮಳೆ ಬಂದಾಗ ಇನ್ನೂ ಜೋರಾಗಿ ಹರಿಬೋದು, but right now it is just a small stream which is over here.
ಸೊ ಇಲ್ಲಿ ಎಲ್ಲಾ ಮೆಟ್ಲಿಗೂ ದೀಪ ಹಚ್ಕೊಂಡು ಹೋಗ್ತಾ ಇದಾರೆ, ಅಂದ್ರೆ ಕರ್ಪೂರ ಹಚ್ಕೊಂಡು ಹೋಗ್ತಾ ಇದಾರೆ. ನೋಡಕ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಗೇನ್ ಇಲ್ಲೂ ಒಂದು ಸ್ಟ್ರೀಮ್ ಇದೆ, ಯಾ ಲೆಫ್ಟ್ ಸೈಡಲ್ಲಿ ಚೆನ್ನಾಗಿದೆ. ಸೊ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಸ್ಟ್ರೀಮ್ಸ್ ಇದೆ. ಏಯ್ಟ್ ಹಂಡ್ರೆಡ್ ಕರೆಕ್ಟಾಗಿ ಏಯ್ಟ್ ಹಂಡ್ರೆಡ್ ಇದು. ಏಯ್ಟ್ ಹಂಡ್ರೆಡ್ ಬಂದಮೇಲೆ ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿ ನೀರು ಹರಿತಾ ಇರೋಂಥ ಜಾಗ ಇದೆ. ನೇಚರ್ ಜೊತೆಗೆ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಬೆಟ್ಟ ಹತ್ಬೋದು. So this is how it looks like like this. So four thousand two hundred, right? Thousand two hundred. ಹಾಂ, ಸೊ ಸಾವಿರದ ಇನ್ನೂರ ಮೆಟ್ಲಲ್ಲಿ ಇದನ್ನು ಸ್ಕ್ಯಾನ್ ಮಾಡ್ತಾರೆ ನಮ್ಮ ಹತ್ರ ಇರೋಂಥ ಟಿಕೆಟ್ನ, ಟೋಕನ್ನ. ಸೊ ಹುಷಾರಾಗಿ ತಗೊಬನ್ನಿ, ಇಲ್ಲಾಂದರೆ ದರ್ಶನ ಮಾಡೋಕ್ಕೆ ಬಿಡಲ್ಲ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬ್ಲೂ ಕಲರ್ ಶೀಟ್ ಹಾಕಿ ಶೆಡ್ಡಲ್ಲ ಅದು.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ.
ಸೊ ಅದು ಸಾವಿರದ ಇನ್ನೂರನೇ ಮೆಟ್ಲು. ಸೊ ಮುಂಚೆ ಅಲ್ಲಿ ಟೋಕನ್ಸ್, ಟಿಕೆಟ್ಸ್ ಎಲ್ಲ ಕೊಡ್ತಾ ಇದ್ರಂತೆ, ತುಂಬ ಬೇಗ ದರ್ಶನ ಆಗಲಿ ಅಂತ ಒಂದು ತಿಂಗಳು ಮುಂಚೆ. ಈಗ ಅದು ಕೊಡ್ತಾ ಇಲ್ಲ. ಸೊ ನಾವು ನಮ್ಮ ಹತ್ರ ಇರೋ ಟಿಕೆಟ್ಸು ತಗೊಂಡೋಗಿ ತೋರಿಸಿದ್ವಿ, ಅವರು ಇದು ಬೇಕಿಲ್ಲ ಅಂತಂದ್ರು.
Get out of here.
So that's okay. Actually ನಿನ್ನೆ ಕೊಡ್ತಾ ಇದ್ದಿದ್ರೆ ನಾವು ಹಾಗೆ ಹತ್ಕೊ ಬರ್ಬೇಕಾದ್ರೆ ಈಸ್ಕೊಂಡು ಹೋಗ್ಬೋದಿತ್ತು. ಬಟ್ ನಾವು ಪುನಃ ವಾಪಸ್ ಹೋಗಿ ಬೇರೆ ಟಿಕೆಟ್ಸ್ ತಗೊಂಡು ಬಂದ್ವಿ. ವ್ಯೂ ತುಂಬ ಚೆನ್ನಾಗಿದೆ. ಅಲ್ಲೂ ಒಂದು ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ, ಅಲ್ಲೂ ನಿಂತ್ಕೊಂಡು ನೋಡ್ಬೋದು. ಸೊ ಎಲ್ಲರೂ ಸುಸ್ತಾಗೋಗಿದ್ದಾರೆ. ಅರ್ಧ ಮೆಟ್ಲು ಹತ್ತಾಯಿತು, ಫುಲ್ ಕಂಪ್ಲೀಟ್ ಅರ್ಧ ಜರ್ನಿ ಆಯಿತು ಸದ್ಯಕ್ಕೆ. ಸೊ ಇಲ್ಲಿಂದ ತುಂಬ ಸ್ಟೀಪ್ ಆಗಿದೆ ನೋಡಿ. ಹಿಂಗೋಗಿ ಹಿಂಗೋಗಿ ಹಂಗೋಗ್ಬೇಕು. ಸೊ ಚೆನ್ನಾಗಿದೆ, it's a good experience. So ಯಾರಾದರೂ ಒಂದು ನಾಲ್ಕು ದಿನ ಜಿಮ್ ಸ್ಕಿಪ್ ಮಾಡಿದರೆ ಆರಾಮಾಗಿ ಹತ್ಕೊ ಬರ್ಬೋದು.
ಬಾಡಿ ಚೆನ್ನಾಗ್ ಆಗ್ಬೇಕಂದ್ರೆ ಮಸಲ್ಸಿಗೆ ಸರ್ಪ್ರೈಸ್ ಕೊಡ್ಬೇಕು ಬ್ರೋ.
So it's fine, it's good.
ಇವಾಗ ನಾನು ವೇಟ್ಸ್ ಇಟ್ಕೊಂಡಿದ್ದೀನಾ, ನನ್ನ ಮಸಲ್ಸ್ ಎಲ್ಲ ವೇಟ್ ಎತ್ತಕ್ ರೆಡಿ. ಆದ್ರೆ ನಾನು ಇವತ್ತು ವರ್ಕೌಟೇ ಮಾಡಲ್ಲ.
Another place, so some more steps and some good view. So ಅಲ್ಲಿ ಒಬ್ರು ಇವ್ರಿಗೆ, ಹಾಂ ಅಲ್ಲಿ ಒಬ್ರು ಇವ್ರಿಗೆ ನಾಮ ಹಾಕಿ ಬಿಟ್ರು. ಸೊ ನಮಗೂ ಎಲ್ಲರಿಗೂ ಹಾಕಿದ್ರು. ಹಾಂ, ಅದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟರು. ಓಕೆ, ಸೊ ನೀವೇನಾದರೂ ವಾರ್ಮಪ್ ಮಾಡಬೇಕು ಅಂದರೆ ಈ ಹುಡುಗನ ಥರ ವಾರ್ಮಪ್ ಮಾಡಿಕೊಂಡು ಶುರು ಮಾಡಿ.
ತುಪ್ಪ ತಿನ್ನಿ ಬ್ರೋ, ವೇ ಪ್ರೋಟೀನ್ ಎಲ್ಲ ಬೇಡ.
ಸಿ, ಪುಷಪ್ಸ್ ಮಾಡ್ತಾ ಇದ್ದಾನೆ ಕಂಬಿ ಇಟ್ಕೊಂಡು. ಸೊ ಏಯ್ ಬಿಡಿ, ನೀವು ಬೀಳಿಸ್ಬಿಡ್ತೀರಾ ಆ ಕಂಬಿನ. So he says it's pushups. So try ಮಾಡಿ, ವಾರ್ಮಪ್ ಮಾಡ್ಕೊಂಡು ಶುರು ಮಾಡಿ. ಸೊ ಹುಡುಗ ಒಂದೇ ಸ್ಟ್ರೆಚ್ಚಲ್ಲಿ ಹತ್ತಾನಂತೆ. Thousand three fifty. Let's go, let's go.
ಇಲ್ಲಿ ತುಂಬ ಜಾಗದಲ್ಲಿ ಈ ಥರ ಹುಳ ಎಲ್ಲ ಇರುತ್ತೆ, ನೀವು ಹತ್ಬೇಕಾದ್ರೆ ನೋಡ್ಕೊಂಡು ಹತ್ತಿ, ಅದನ್ನು ತುಳಿದು ಬಿಡಬೇಡಿ. ಸೊ ಇದು ಅವ್ರ ಜಾಗ, ಅವ್ರ ಜಾಗದಲ್ಲಿ ನಾವು ಬಂದು ಮೆಟ್ಲು ಹತ್ತಾ ಇದೀವಿ, ಅವ್ರಿಗಂತ ಮರ್ಯಾದೆ ಕೊಡೋಣ. ಹತ್ಕೊ ಬರ್ತಾ ಇದೀವಿ ಆಲ್ಮೋಸ್ಟ್ ಟೂ ತೌಸಂಡ್. ನಾವು ಆ್ಯಕ್ಚುಲಿ ತುಂಬ ಈಸಿ, ಆರಾಮಾಗಿ ಹತ್ಬಿಡ್ಬೋದು ಅಂತ ಅಂದ್ಕೊಂಡ್ವಿ, ಬಟ್ ಟೂ ತೌಸಂಡ್ ಆಗಿದೆ, ಇನ್ನೊಂದು ಇನ್ನೂರು ಸ್ಟೆಪ್ಸ್ ಇದೆ ಅಷ್ಟೇ. ಸುಸ್ತಾಗತ್ತೆ, ಕೈಂಡ್ ಆಫ್ ಫೈನ್. ಒಂದು ಸ್ವಲ್ಪ ಚೆನ್ನಾಗಿ ತಿಂಡಿ ಮಾಡ್ಕೊಬಂದರೆ ಬೇಗನೆ ಹತ್ಬೋದು. ಕ್ಯಾಮ್ರಾನಲ್ಲಿ ಎಷ್ಟು ಕಾಣ್ತಾ ಇದೆ ಗೊತ್ತಿಲ್ಲ, ಬಟ್ ಆ್ಯಕ್ಚುಲಿ ಅಲ್ಲಿ ಸಣ್ಣ ಸಣ್ಣ ಕಾರ್ಗಳು ಕಾಣ್ತಾ ಇದೆಯಲ್ಲ, ಅಲ್ಲೇನೆ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ಸ್ಟೆಪ್ಸ್ ಆಗಿದೆ ಈಗ ಸದ್ಯಕ್ಕೆ. ಇಲ್ಲಿಗೆ ಬಂದಿದ್ದೀವಿ. ನನ್ನ ಫೋನಲ್ಲೇ ಆ್ಯಕ್ಚುಲಿ ಇಷ್ಟೇ ಝೂಮ್ ಆಗೋದು. ನಾನು ಫೋಟೋ ಹಾಕ್ತೀನಿ ಇದರದ್ದು.
Corolla.
ಎಲ್ಲಿದೆಯಪ್ಪ?
ಎರಡು ಸಾವಿರದ ಐವತ್ತಾಗಿದೆ ಲಾಸ್ಟ್. ಇನ್ನ ಒಂದು ಓ ಎರಡು ಸಾವಿರದ ನೂರೇ ಆಗಿದೆ. ಇನ್ನು ಮ್ಯಾಕ್ಸ್ ಮಾಡಿದ್ರೆ ಇನ್ನೂರ ಎಪ್ಪತ್ತೆಂಟು. ಈ ಲಾಸ್ಟ್ ಇನ್ನೂರು ಇನ್ನೂರ ಎಪ್ಪತ್ತೆಂಟು ತುಂಬ ಸ್ಟೀಪಾಗಿದೆ. ಓ ಎಂಬತ್ತೆಂಟು ತುಂಬ ಸ್ಟೀಪಾಗಿದೆ, ತುಂಬ ಸುಸ್ತಾಗಿದೆ. ಸೊ ಈಗ ನಾವು ಜ್ಯೂಸ್ ಇಸ್ಕೊಂಡ್ವಿ. ಜ್ಯೂಸ್ ಇಸ್ಕೊಂಡು ಕುಡಿತಾ ಇದ್ದಾರೆ. ಕುಡ್ದಾದ್ಮೇಲೆ ಯಾರೋ ಒಬ್ಬರು ಸಮ್ ಕಾಕಿ ಬಟ್ಟೆ ಹಾಕಿರೋರು ಅವ್ರು ಬಂದು ಇರೋ ಬರೋ ಜ್ಯೂಸೆಲ್ಲ ಚೆಲ್ಬಿಟ್ಟು ನಿಮಗೆ ಯಾರು ಪರ್ಮಿಷನ್ ಕೊಟ್ಟರು ಇದನ್ನೆಲ್ಲ ಮಾರೋದಕ್ಕೆ ಇಲ್ಲಿ ಅಂತನ್ಬಿಟ್ಟು ಜಗಳ ಆಡ್ಕೊಂಡು ಹೋದರು. ಅವರು ಬೇರೆ ಯಾರಿಗೋ ಫೋನ್ ಮಾಡ್ತಾ ಇದ್ದಾರೆ. Of course they have their rules. I don't want judge anybody. ನಾವು ಯಾರು ಸರಿ ಯಾರು ತಪ್ಪು ಅಂತ ಹೇಳಕ್ಕೆ ಇಷ್ಟಪಡಲ್ಲ ನಾನು. But yeah, this is what happen.
But at least ಅವ್ರು ಒಂದು ವ್ಯಾಪಾರ ಮಾಡ್ತಿದ್ದಾಗ please allow them. It is you know supporting us ಅಲ್ವಾ? ಏನಾದರೂ ಒಂಚೂರು ಲೈಟಾಗಿ ರಿಫ್ರೆಶ್ಮೆಂಟ್ ಆಗಿ ನೆವರ್ do that. ಯಾರ ಹೊಟ್ಟೆ ಮೇಲೆ ಹೊಡೆದು ನಾವು ಬದುಕೋಕ್ಕಾಗಲ್ಲ. ಓ ಡಬ್ಲು ಕಾಸು ಕೊಟ್ಟಿಲ್ವಂತೆ ಅವರಿಗೆ, ಹಂಗಾಗಿ ಅವರು ಒಂಥರ ಮಾಡಿದ್ರಂತೆ, ಅವ್ರು ಹೇಳ್ತಾ ಇದ್ದಾರೆ.
ಓಕೆ, ಸೊ ಎಲ್ಲ ಕಡೆ ಮಾಮೂಲಿ ಹೀಗೇನೆ. ಏನೋ ನೀವು ಸ್ಟ್ರೀಟ್ ವೆಂಡರ್ ಆದರೆ ಒಂದಷ್ಟು ಜನಕ್ಕೆ ದುಡ್ಡು ಕೊಡಲೇಬೇಕಾಗತ್ತೆ. ಅದು ರೂಲ್ಸ್ ಏನಲ್ಲ, ಬಟ್ ಅದು ಗೊತ್ತಿರೋಂಥ ಒಂದು ವಿಷಯನೇ. ಎಲ್ಲ ಜ್ಯೂಸ್ನು ಪಾಪ ಚೆಲ್ಲಿದ್ರು. ಪಾಪ ಅಣ್ಣ ತುಂಬ ಟೆನ್ಷನ್ ಆಗಿ ಕಾಲ್ ಮಾಡ್ತಾ ಇದ್ದಾರೆ ಯಾರಿಗೋ ಮಾತಾಡೋದಕ್ಕೆ. ಸೊ This is what happened. ಏನಾದರೂ ಒಂದು ವಾರ ಎಕ್ಸಸೈಸ್ ಮಾಡಿಲ್ಲ ಅಂತಂದ್ರೆ ಒಂದಿನ ಹತ್ತಿದ್ರೆ ಸಾಕು.
ಸೊ ಫ್ರೆಂಡ್ಸ್, ನನ್ನ ಫ್ರೆಂಡ್ ಹೇಳ್ತಿದ್ದಾರೆ, ಒಂದು ವಾರ ಎಕ್ಸಸೈಸ್ ಮಾಡಿ ಫುಲ್ ಎಕ್ಸ್ಪೀರಿಯನ್ಸ್ ಆಗಿ ಬಂದರೆ it will be very nice to climb, so will be not tired.
No, at least you should have some nutritious food ಅಥವಾ ಪ್ರಾಪರ್ ಸ್ಲೀಪ್ ಅಂತೂ ಇರಲೇಬೇಕು.
Yeah
ಇಂಡೈಜೆಷನ್ ಇಂಡೈಜೆಷನ್ ಎಲ್ಲ ಮಾಡಿಕೊಂಡು ನಂತರ ಬರಬೇಡಿ. I am almost gone full of indigestion foods.
Finally end ಕಾಣಿಸ್ತಾ ಇದೆ. Two thousand three hundred and eighty eight ಮುಗೀತಾ ಇದೆ. Two thousand three hundred and fifty. So ಆ ಮಂಟಪ ಹೋಗಿ ಸೇರಿಬಿಟ್ರೆ it is done. ಇವ್ರು ಇಲ್ಲಿ ನಿಂತ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ. ಆದರೆ
Tejaswini, how is the josh? Sanju?
Full ಈಗ ಬಿಟ್ರೆ ಇನ್ನೊಂದು ಬೆಟ್ಟನೂ ಹಚ್ತೀವಿ.
Okay. So friends, we are almost reached.
ಇಲ್ಲೊಂದು ಬ್ಯೂಟಿಫುಲ್ ಮಂಟಪ ಇದೆ. ಸೊ ಆಗಿನ ಕಾಲದ ಮಂಟಪ ಇದೆ. ಇಲ್ಲಿ ನಾವು ಪ್ರೇ ಮಾಡಿಕೊಂಡು ಹೊರಡೋಣ. We have completed two thousand three hundred and eighty eight Shreevari Mettu and are praying right now and we leave for darshana. ಬಂದು ಇಲ್ಲಿ ಕೂತ್ಕೊಂಡ್ವಿ. ಇಲ್ಲಿ ನೋಡಿ ಯಾರೋ nineteen nought one six six nineteen nought ಒನ್ನಲ್ಲಿ ಇವ್ರು ಯಾರೋ ಬಂದಿದ್ದಾರೆ ಅಂತ ಹಾಕಿದ್ದಾರೆ ಅಂತ ಅನ್ಸುತ್ತೆ. ಇದು ಮೇ ಬಿ ಇನ್ನೂ ಬೇಗ ಬೇಕಾರೇನೋ ಬಂದಿರ್ಬೋದು, ಅಥವಾ ಇದು ಕಟ್ಸಿರೋರು ಬೇಕಾರೇನೋ ಆಗಿರ್ಬೋದು. But this is mean I mean to say ಇದು ತುಂಬ ಹಳೆ ಮಂಟಪ ಅಂತ ಅಷ್ಟೆ. ಸೊ ನೈನ್ಟೀನ್ ಸಿಕ್ಸ್ಟಿ ಒನ್ನಲ್ಲಿ ಇದನ್ನು ಕಾರ್ವ್ ಮಾಡಿ ಹಾಕಿದ್ದಾರೆ. ಅದನ್ನು ಇಲ್ಲಿ ಬರೆದಿದ್ದಾರೆ ಅವರು ಕಲ್ಲಲ್ಲಿ. ಇಲ್ಲಿ ಖುಷಿಯಾಗಿ ಓಡಾಡ್ತಾ ಇದ್ದಾರೆ
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ. ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಇವರು. They are good, they don't harm anybody. ಹತ್ತು ಬಂದಿದ ತಕ್ಷಣ ಟಿ ಟಿ ಡಿದವರು ಮಜ್ಜಿಗೆ ಕೊಟ್ಟರು. So this is how it is. ಮೆಟ್ಲು ಹತ್ತು ಬರೋರಿಗೆ it was refreshing actually. ಇದು ಮೂರನೇ ಗ್ಲಾಸು ಕುಡಿತಾ ಇರೋದು, ಚೆನ್ನಾಗಿತ್ತು.
So friends, ಇದು ಕಲ್ಯಾಣಿ ಇದೆ ಇಲ್ಲಿ.
ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಫುಲ್ ಜೋಶ್.
ಫುಲ್ ಜೋಶಾ?
ರೀಚ್ ಆದ್ಮೇಲೆ ಸಿಗುವಂತ ಹ್ಯಾಪಿನೆಸ್ ಇದೆ ಅಲ್ಲ, that's like amazing, amazing, amazing. So until and unless you climb, you will be like, ಅಬ್ಬಾ, ಇನ್ನ ಎಷ್ಟಿದೆ ಎಷ್ಟಿದೆ. But once you reach, you feel like it's awesome.
ಟಯರ್ಡ್ನೆಸ್ಸೇ ಇರಲ್ಲ.
Let's go, let's go.
ಹಾ, ಮೂರ್ ಗ್ಲಾಸ್ ಮಜ್ಜಿಗೆ ಕುಡಿದ್ವಿ ಜೊತೆಗೆ. ಅಲ್ಲಿ ಟಿ ಟಿ ಡಿದವರು ಫ್ರೀ ಆಗಿ ಕೊಟ್ರು. ಸೊ ಅದು ಕುಡ್ದಾದ್ಮೇಲೆ ಫುಲ್ ರಿಫ್ರೆಶಿಂಗ್. ಇನ್ನ ಆರಾಮಾಗಿ ಎಷ್ಟು ದೂರ ಬೇಕಾರೇನೋ ನಡಿಬೋದು ಅಂತ ಅನ್ಸತ್ತೆ.
ಅನ್ನೋ ಅನ್ನೋ ಉತ್ಸಾಹ ಬರ್ತಾ ಇದೆ ನಮಗೆ.
ಹಾ ಹೌದು.
ಉತ್ಸಾಹ ಬರ್ಲಿ. ನುಗ್ಗಿ ಎಲ್ಲ ಮಾಡಿ ಫೈನಲಿ ನಾವು, ಅಷ್ಟು ದೊಡ್ಡ ಕ್ಯೂ ಇತ್ತು ವರಹಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ. ಸೊ ಮೊದಲನೇ ದರ್ಶನ ಆಗ್ಬೇಕಾಗಿರೋದು ವರಹಸ್ವಾಮಿ ದೇವರನ್ನ.